ಕೊಡ್ತೀನಿ ತಡೀರಿ. ಹಲೋ.
ಹಲೋ ಅಕ್ಕ.
ಹೇಳಿ narasimraju ಅವರೇ.
ಏನಂತ ಅಂತ ಕರೆದೆ ಮನೇಲಿ ನೀನು?
ಏನಂತ ಕರೆದೆ ಹೇಳಿ?
ಅಲ್ಲ ಹೇಳಿ, ನೀವು ಕರೆಕ್ಟಾಗಿ ಅಪ್ಪ ಅಮ್ಮ ಹುಟ್ಟಿದ್ರು ಕರೆಕ್ಟಾಗಿ ಮಾತಾಡಿ.
ನಿಂತು ಅವರು ನಮ್ಮ ಮನೇಲಿ ಇದ್ದಾರೆ, ಆ ಥರ ಎಲ್ಲ ಮಾತಾಡಬೇಡ, ಆಮೇಲೆ ಮಾತಾಡೋಣ ಸುಮ್ಮನಿರು, ಅವ್ರಿಗೆಲ್ಲ ಏನು ಹೇಳ್ಬೇಡ.
ಯಪ್ಪ ಕೆಟ್ಟ.
ಹಲೋ ಹೇಳಿ ಅಣ್ಣ. ನಾನು ಶಿಲ್ಪ.
ಅಣ್ಣ.
ಹ್ಞೂ, ನಮ್ಮ ಮನೆಯವರು ಮಾತಾಡ್ತಾ ಇದ್ದಾರೆ, ಲಲಿತಾ ಅವ್ರು ಬಂದಿದ್ದಾರೆ, ಅದಕ್ಕೆ ಅವರು ಮಾತಾಡ್ತೀನಿ ಅಂದರು ಅಣ್ಣ, ಅದಕ್ಕೇನೆ ಅವ್ರಿಗೆ ನಮ್ಮ ಮನೆಯವ್ರಿಗೆ ಏನು ಹೇಳಕ್ಕೆ ಹೋಗಬೇಡಿ ನರಸಿಂಹಣ್ಣ.
ಹಾ.
ಹ್ಞೂ ಹೇಳಿ ಅಣ್ಣ.
ಏಯ್ ತುಳ್ಳಿ ತುಳ್ಳಿ, ನಿಮ್ಮ ಅಮ್ಮನ ಮನೆಗೆ ಏನು ಹೇಳ್ಬೇಡ ಅಂತ ಅಣ್ಣ ಅಂತ ಯಾವಾಗ ಏನಂದಿದ್ ನೀನು?
ಅಲ್ಲ, ಅವರು ನಮ್ಮ ಮನೇಲಿ ಇದ್ದಾರೆ, ಆ ಥರ ಏನು ಹೇಳಕ್ಕೆ ಹೋಗ್ಬೇಡ್ರಿ, ಬೈಬೇಡ್ರಿ. ಹೇಳಿ ಅಣ್ಣ. ನರಸಿಂಹ.
ಏನು ಇಂಥ ಜನಗಳು ಇವರೆಲ್ಲ? ಇದೇನಪ್ಪ ಇವಳು ತಾಯಿನ ಲಲಿತಾನೇ ಪರವಾಗಿಲ್ಲ. ಹ್ಮ್.
ಹಲೋ ನರಸಿಂಹಣ್ಣ ಹೇಳಿ ಅಣ್ಣ.
ಯಾರು ಮಾತಾಡೋದು?
ನಾನು ಶಿಲ್ಪ, ಹೇಳಿ ಅಣ್ಣ.
ಅಯ್ಯೋ, ನಿಮ್ಮ ಮನೆಯವರೇ ಜೊತೆವ್ರು.
ಕೊಡ್ತೀನಿ ತಡಿ ಅಣ್ಣ. ಅವ್ರಿಗೇನು ಹೇಳಕ್ಕೆ ಹೋಗಬೇಡಿ ನರಸಿಂಹ. ಹಾಂ.
ಏಯ್ ತುಲಿ ಕೊಡೆ ತುಲಿ.
ಹಲೋ ಹೇಳಿ ಸರ್.
ಅಣ್ಣ, ನೀವು ಏನ್ ಕೆಲಸ ಮಾಡೋದು?
ಏನೋ ಕೂಲಿ ಕೆಲಸ ಮಾಡ್ತೀನಣ್ಣ.
ಅಲ್ಲ, ಏನ್ ಎಷ್ಟು ದಿನಕ್ಕೊಂದ್ಸಲ ಬರೋದು ಮನೆಗೆ ಅಂದೆ?
ಇಲ್ಲ, ದಿವಸ ಬರ್ತೀನಣ್ಣ. ಬೆಳಗ್ಗೆ 5 ಗಂಟೆಗೆ ಎದ್ದೋಗ್ಬಿಟ್ರೆ ಸಾಯಂಕಾಲ ಒಂದು 8:30 9 ಗಂಟೆಗೆಲ್ಲ ಬಂದ್ಬಿಡ್ತೀನಣ್ಣ.
ಹಾ. ಮತ್ತೆ ಇದು ಇದು ಎಷ್ಟು ಜನ ಮಕ್ಕಳು?
ನಮ್ಗೆ ಇಬ್ಬರು ಇದ್ದಾರೆ ಅಣ್ಣ.
ಹೆಂಗಸರು ಸಂಬಂಧಿಕರದ ಹೊಸದ?
ಅಣ್ಣ ಹೊಸದೇ, ಹೊಸ ಸಂಬಂಧ. ಯಾಕೆ ಅಣ್ಣ?
ಯಾವ ಕಡೆ ಮದುವೆ ಆಯ್ತ್ರಿ?
ದೂರದ ಸಂಬಂಧ. ಯಾಕಣ್ಣ?
ಪುಣ್ಯ ಮಾಡಿದ್ರು ಬಿಡಿ.
ಹೌದಾ? ಯಾಕಣ್ಣ? ಒಳ್ಳೆ ನಮ್ಮ ಮನೆ.
ಡ್ರಿಂಕಿಂಗ್ಸ್ ಮಾಡ್ತೀರಾ ನೀವು?
ಯಾರಣ್ಣ? ಒಂದು ಸ್ವಲ್ಪ ಮಾಡ್ತೀನಣ್ಣ, ಒಂದು ಕ್ವಾರ್ಟ್ರು ಡೈಲಿ.
ಫುಲ್ ಮಾಡ್ತಾರೆ ಬಿಡಿ ನಿನಗೆ.
ಯಾಕಣ್ಣ?
ಇವರು ಪಾಪ ಒಳ್ಳೆ ದೇವ್ರಂತ ಹೆಂಡತಿ ಪಡೆದಿದ್ಯಾರ ನೀವು.
ಹೌದಾ?
ಹ್ಮ್.
Thanks ಅಣ್ಣ. ಒಳ್ಳೇರಲ್ವ ಅಣ್ಣ?
ಏನೋ ನಿಮ್ಗೆ ಇನ್ನ ಬ್ಲಡ್ ಚೆಕ್ ಮಾಡ್ಸಿದ್ರಾ?
ಹಾಂ,
ಬ್ಲಡ್ ಚೆಕ್ ಮಾಡ್ಸಿದ್ರಾ?
ನನಗೇನು ಕಾಯಿಲೆ ಬಂದಿಲ್ಲ. ಯಾಕಣ್ಣ?
ಇಲ್ಲ, ಯಾವ್ದನ್ನ ಚೆಕ್ ಮಾಡಿಸ್ಬೇಕಾಯ್ತು ಅಂದೆ.
ಅಣ್ಣ, ನಮ್ಮ ಶಿಲ್ಪಾರ್ ನಿಮಗೆ ಪರಿಚಯ ಅಣ್ಣ?
ಇಲ್ಲಪ್ಪ, ನಮ್ಗೇನ್ ಪರಿಚಯ ಇಲ್ಲ.
ಮತ್ತೀಗ ನಮ್ಮ ಸಂಬಂಧ ಆಗಬೇಕು ಅಂತ ಅಂದರು, ನಾವು SCನೇ.
ನಮ್ಗೇನ್ ಪರಿಚಯ ಇಲ್ಲ. ಇದು ಫೋನ್ ಮಾಡಿದ್ರೆ ಯಾವ್ದೋ ಒಂದು ಇದ್ರಾಗ ರೂಟಾಗೆ ರಾಂಗ್ ನಂಬರ್ ಅಣ್ಣ ಅಂತಂದ್ರೆ ಯಾರೋ ನಮ್ಮ ಮನೆರಿಗೆ ಮಾಡಕ್ ಹೋಗಿ ನಿಮಗೆ ಬಂದ್ ಕಣಣ್ಣ ಅಂತಂದ್ರು.
ಹಾಂ ಹಾಂ.
ಅವಾಗಿಂದ ಫೋನ್ ಮಾಡ್ತಿದ್ರು, ಹಂಗಾಗಿ ಫೋನ್ ಮಾಡ್ದೆ ಅಣ್ಣ.
ನಮ್ಮ ಅಣ್ಣಂಗೆ ಫೋನ್ ಮಾಡ್ತೀನಿ ಅಂತಾಳೆ ಯಾವಾಗನ.
ಅಣ್ಣ.
ಹಾಂ, ಬಳ್ಳಾಪುರ ನರಸಿಂಹಣ್ಣ ಅಂತ ಅವರೇ ನಮ್ಮೂರಾಗೆ, ಅವ್ರಿಗೆ ಫೋನ್ ಮಾಡ್ತೀನಿ ಅಂತಾಳಣ್ಣ. ನಾನೆಲ್ಲ ನಿಮ್ಮ ಅಣ್ಣವ್ರನ್ನ ದೂರ ಸಂಬಂಧ ಅಂತ ಅಂದ್ಲು.
ಎಷ್ಟು ಜನ ಅಕ್ಕಂಗಿದ್ದೀರ ಅವರು?
3 ಜನ ಅಣ್ಣ.
ನೀವು ಯಾವ ಯಾವ ದೇವ್ರ ಹಾಕೊಳ್ಳಿ ನೀವು?
ಹಾಂ,
ಯಾವ ದೇವ್ರ ಹಾಕೊಳ್ಳಿ ನೀವು?
ಆಂಜನೇಯ ಸ್ವಾಮಿ.
ಮೂರ್ ನಾಮ. ಮೂರ್ ಜನನಾ?
ಹ್ಞೂ ಅಣ್ಣ.
ಇವಾಗ ದಿನ ಇಕ್ಕೊಂತೀರ ಎಲ್ಲ ನಾವು ವಾರದ ದಿನ ಇಕ್ಕೊಂತೀರ ನಾಮನ?
ವಾರದ ದಿವಸ.
ಒಳ್ಳೆ ಹೆಂಡತಿ ಪಡೆದಿದ್ದೀರ ನೀವೇ ಪುಣ್ಯವಂತರು.
ನೀವು ನಿಮ್ಮ ಹೆಂಡ್ತಿ ಪುಣ್ಯವಂತರಲ್ಲ ಅಣ್ಣ, ನೀವು ಪಡ್ದಿರೋದು.
ಏನೋ ನಾವು ಅದನ್ನೆಲ್ಲ ಹೇಳಕ್ಕಾಗ್ತೈತಾ? ನಮಗೆ ಕಂಡ ಮಟ್ಟಿಗೆ ನೀವು ಪುಣ್ಯವಂತರು, ಡೈಲಿ ಕೇಳಬೇಕಾಗತ್ತೆ ನಾಮ ಇನ್ ಮುಂದೆ.
ಹೌದಾ, ಆಯ್ತಣ್ಣ, ಅದೇನೋ ಮಾತಾಡ್ತಾಳಂತೆ ಅಣ್ಣ ಹತ್ರ ಕೊಡ್ತೀನಿ ನೋಡಿ ಅಣ್ಣ. ಹೇಳಿ ನರಸಿಂಹಣ್ಣ.
ಹೇಳಿದೀನಿ ಬಿಡವ, ಅಪ್ಪ ನನಗೆ ಫೋನ್ ಮಾಡಕ್ ಹೋಗ್ಬೇಡ್ರಿ, ಹೇಳಿದೀನಿ. ಪುಣ್ಯವಂತರು ಇಂಥ ಹೆಣ್ಮಗ್ ಇಂಥವ್ರನ್ನ ಪುಣ್ಯ ಮಾಡಿ ಪಡೆದಿರ್ಬೇಕು, ಡೈಲಿ ಕೇಳ್ರಿ ನಾಮ ಅಂತ ಹೇಳಿದೀನಿ.
ಅವರು ಹಲೋ, ಅವರು ಇವತ್ತು ಗಾಡಿಗೆ ಹೋಗಿಲ್ಲ,
ಹಾಂ ಹಲೋ, ಹಾಂ.
ನಾಳೆ ಫೋನ್ ಮಾಡ್ತೀನಿ. ಬರ್ಬೇಕಾದ್ರೆ ಹಂಗೆ ಮೆಡಿಕಲ್ ತಾಂಬ, ಮೆಡಿಕಲಾಗಿ ಹೋಗಿ ಅದು ಹಾಕೋಣದು.
ಅಯ್ಯೋ ತಾಯಿನ, ಅಲ್ಲೇ ಇದು ಎಲ್ಲಿ ಇದು ಮಿಕ್ಸಿ ಮೇಲೆ.
ಹಲೋ
ಏಯ್
ಹಲೋ,
ಓಯ್, ನಿಮ್ಮ ತುಳಿನ ತುಣ್ಣೆ ಕೈಕೆ ಸೂಳೆ ಮುಂದೆ ನಿಮ್ಮ ಈಗ ಮೆಡಿಕಲ್ ಗಂಡ ಅಲ್ಲೇ ಅವನೇ ಅಂತ ಮೆಡಿಕಲ್ ತಂಬ ಅಂತೀನಿ ತಾಯಿನ ಕ್ಯಾಯ.
ಅವರು ಹೋಗ್ತಾರೆ, ಇವತ್ತು ರಜೆ ಹಾಕಿದ್ದಾರೆ.
ಹ್ಮ್
ಬೆಳಿಗ್ಗೆ ಫೋನ್ ಮಾಡ್ತೀನಿ ಒಂದು 9:30 10 ಗಂಟೆಗೆ, 11 ಗಂಟೆಗೆ ಇಲ್ಲಿ ಬಂದ್ಬಿಡು, ಅಡ್ರೆಸ್ ಹೇಳ್ತೀನಿ, ಬಸ್ಸಾಗ ಬರ್ಬೋದು.
ಹ್ಮ್ ಹ್ಮ್ ನಿಮ್ಮ ಯಜಮಾನ್ರಲ್ವಾ?
ಅವ್ರು ಹೋಗ್ತಾರೆ ನಾಳೆಗೆ, ಗಾಡಿಗೆ ಹೋಗ್ತಾರೆ, ಇರಲ್ಲ ಇವತ್ತು ಇರ್ತಾರೆ.
ಹ್ಮ್
ಇವತ್ತು ಬರ್ತೀರಾ ನೀವು? ಇವತ್ತು ನೀವು ಬರ್ತೀರಿ ಅಂತ ಅಂದರೆ ನಾನೇ ನರಸಿಂಹಣ್ಣ ಏನೋ ಮನೆ ಕರಿತೈತೆ ಅಂತ ಹೇಳ್ಬಿಟ್ಟು ಬರ್ತೀನಿ.
ಹ್ಮ್
ನಾನು ಎಲ್ಲಿಗೆ ಬರ್ಬೇಕು ಹೇಳ್ರಿ, ಅಲ್ಲಿಗೆ ಬರ್ತೀನಿ ನಾನು.
ಇದು ಪ್ರಶಾಂತ್ ಆಗಿರ್ತೀನಿ ಬಾಗಪ್ಪ.
ಎಲ್ಲಿ ಇರೋದದು?
ಎಲ್ಲಿ ನೀವು ಇರೋದು ಎಲ್ಲಿ ಹೇಳು?
ನಾನು ಹೇಳಲ್ಲಪ್ಪ, ನಾನು ಊರ ಹೆಸ್ರು ಹೇಳಲ್ಲ.
ಅಯ್ಯೋ ಸೀತಾ ಮಾತೆ, ಏಕಪತ್ನಿ ವ್ರತಸ್ಥ ಶ್ರೀರಾಮನ ಹೆಂಡತಿ ಮಾತಾಡ್ದಂಗ ಮಾತಾಡ್ತಿಯಲ್ಲವ ಅಮ್ಮ ಅನ್ನ ಕೆಟ್ಟೆ. ಶ್ರೀರಾಮ ಹೆಂಡತಿ ಅಗ್ನಿ ಪ್ರವೇಶ ಮಾಡಿ ಇದು ಅವನು ಎಷ್ಟು ಹುಡುಕಾಡ್ತಾನೆ ಗೊತ್ತ ಅವ್ರ ಹೆಂಡತಿ ಕಳ್ದಾಗ.
ಇಲ್ಲಡಿ. ಹಲೋ, ನೀನು ಎಲ್ಲಿ ಇಲ್ಲಿ ನಮ್ಗೇನು ಗೊತ್ತಾ, ಅಲ್ಲಿ ಬಂದರೆ ಅಲ್ಲೆಲ್ಲೂ ಬೇಡ, ನಮ್ಮನೇಲಿ ಬಂದರೆ ಅವ್ರು ಯಾರೂ ಇರಲ್ಲ, ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿರ್ತಾರೆ.
ಹಲೋ, ಹ್ಮ್ ಹ್ಮ್
ನೀನು ಹಲೋ,
ಹಲೋ
ನೀನು 11 ಗಂಟೆಗೆಲ್ಲ ಬಂದರೆ ಸಾಯಂಕಾಲ 4 ಗಂಟೆ ತನಕ ಇರ್ಬೋದು.
ಹ್ಮ್
ನಾನು ಬಟ್ಟೆ ಎಲ್ಲ ಬಿಚ್ಚಾಕ್ತೀನಿ, ನೀನು ಎಲ್ಲ ಬಟ್ಟೆ ಬಿಚ್ಚಾಕಿ ನೀನು ಚೆನ್ನಾಗಿ ಮಾಡಬೇಕು.
ಹ್ಮ್
ನಾನು ಅವಾಗ ಆ, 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 ಆ ಅಂತೀನಿ. ಏನಂತೀಯ? ಹಂಗೆ ಸುಖ ಕೊಡ್ತೀನಿ ಚೆನ್ನಾಗಿ ಅಂದರೆ.
ತಾಯಿನಾಕ್ಯ ಯಾವ್ದೋ ಜನ್ಮದಾಗ ನೀನ್ ನಾಯಿಯಾಗಿ ಹುಟ್ಬೇಕಾಯ್ತು. ಇವ್ರೆ ಶಿಲ್ಪ ಅವ್ರೆ, ಹೆಂಗೆ ಬಡ್ಕಂತ ಇದ್ದೆ ಗೊತ್ತಾ? ಈ ಕಡೆಗೆ ಅಲ್ಲಿ ಆಚೆ ಅಲ್ಲಿ ಎದುರುಗಡೆ ಹೋಗ್ತಿದ್ ನಾಯಿ ಇಟ್ಟೆ ತಿರುಕಂತು ನಿಮ್ ಬಡ್ಕೊಳದ್ ನೋಡಿ. ಯಾವ್ದು ನಾಯಿ ಗೊತ್ತಾ ಮಗ ನಾಯಿ?
ಅದ್ಯಾವ್ದೋ ನಾಯಿ ಕುನಿ ಎತ್ತೆ ತಿರಿಕೆ ಅಂತ ಸರ್ ನೀ ಅಲ್ಲಿ ಇವ್ರೆ ಯಾರೋ ರಾಣಮ್ಮರೇ.
ಹಾಂ.
ರಾಣಿ ಇದು ಅಲ್ಲಿ ಒಂದ್ ನಮ್ಮ ಮನೆ ಬಾಗ್ಲ ನಾಯಿ ಕುನಿ.
ಹಾಂ.
ನೀವ್ ಹಂಗಂದ ಬಡ್ಕೊಂಡ್ ನೋಡ್ಬಿಟ್ಟು ಇತ್ಲೆ ತಿರಿಕೆ ಅಂತ ಶಿಲ್ಪ ಅವ್ರೆ.
ತಡೀರಿ ತಡೀರಿ, ಅವರು ನಮ್ಮ ಮನೆಯವ್ರು ಆಚೆಗೆ ಹೋಗ್ತಿದ್ದಾರೆ. ಹೋಗಿ ಬರ್ತೀರಾ? ಹ್ಞೂ, ಹೋಗ್ಬಿಟ್ಟು ಬಾ ಹೋಗ್ರಿ. ಹ್ಞೂ, ಹೋಗ್ಬಿಟ್ಟು ಬಾ ಹೋಗ್ರಿ. ಹ್ಞೂ, ಹೇಳಿ, ಅವ್ರು ಆಚೆ ಹೋದರು.
ಯಪ್ಪ ಕೆಟ್ಟ ಇನ್ನೆಂತ ಇವ್ರು ಅಂತ ಹೇಳ್ತೀರಾ ಲೆಕ್ಕ ಹಾಕಿ ನೀವು ನಿಮ್.
ನರಸಿಂಹಣ್ಣ.
ಓ.
ಅದಲ್ಲ ಚಿನ್ನು, ಹೇಳ್ ಚಿನ್ನು, ಇನ್ನೇನು ಅವ್ರು ಹೋದ್ರಲ್ಲ ನರಸಿಂಹಣ್ಣ ಅಂತ, ಇನ್ನು ಈಗೇನು ಅನ್ಬೇಕು? ಚಿನ್ನು ಹೇಳ್ ಚಿನ್ನು.
ಇಂಥ ಗಂಟೆ ಇಲ್ಲೇ ಇದ್ರ ಅವರು?
ಈಗ ಹೋದ್ರು, ಎಲ್ಲ ಆಚೆ ಕಡೆ ಓಡಾಡ್ಕೊಂಡ್ ಬರ್ತೀನಿ ಅಂತ ಹೋದ್ರು.
ನೋಡಿ, ನಾವು ಇವತ್ತು ನಾಳೆ 2 ದಿನ
ಹಾಂ.
ಅವರು ಕಷ್ಟ ಸುಖ ನೋಡೋರು ಅವರು.
ಹಾಂ ಹಾಂ.
ಅವ್ರನ್ನ ಕೈ ಹಿಡ್ದು ಕಾಪಾಡಿ ನಿಮ್ಗೆ ಮುಕ್ತಿ ಸೇರುತ್ತೆ ಶಿಲ್ಪ ಅವ್ರೆ. ಇನ್ನ ಇಷ್ಟು ದಿನದಾಗ ಆಡಿದ ಆಟ ಬಿಟ್ಬಿಟ್ಟು.
ಹಾಂ ಹಾಂ.
ಹ್ಮ್.
ಹೌದಾ?
ಹಾ.
ನನಗೇನು ನೀನು ಹೆಂಗನ ಮಾಡಿ ಒಂದು ದಿವಸ ಸುಖ ಕೊಡಬೇಕಲ್ಲ.
ಹಾ.
ನೀನು ಹೆಂಗನ ಮಾಡಿ ಒಂದು ದಿವಸ ಸುಖ ಕೊಡಬೇಕಲ್ಲ ನನಗೆ.
ಸುಖ ಕೊಡ್ಬೇಕು ಅಂತ ಅಂದ್ರೆ ಇದು ನಿಮ್ಮ ಯಜಮಾನ್ರು ಎಷ್ಟು, ನಿಮ್ಮ ಯಜಮಾನ್ರು ಫಸ್ಟ್ನೇ ಮದ್ವೆನ ಎರಡನೇ ಮದ್ವೆನಾ?
ಎಲ್ಲಿ ಬರ ಹೇಳ್ತೀನಿ. ಆ.
ನಿಮ್ಮ ಯಜಮಾನ್ರದ್ದು ಫಸ್ಟ್ನೇ ಮದ್ವೆನಾ ಎರಡನೇ ಮದ್ವೆನಾ?
ಅದು ಎಷ್ಟನ ಆಗಲಿ.
ಹಾ.
ಅದೆಲ್ಲ ರೂಮಿಗೆ ಬರ್ತೀರ, ರೂಮಲ್ಲಿ ಕೂತ್ಕೊಂಡು
ಹಾ.
ನಿನ್ನ ಬಟ್ಟೆ ಬಿಚ್ಚಾಕಿ ನಿನ್ನ ಸಾಮಾನು ಹಿಡ್ಕೊಂಡು ನಾನು ನೀವಿ ಪಾವಿ, ನೀನು ನನ್ನ ತುಲ್ಲೆಲ್ಲ ನೆಕ್ಕಲ್ವಾ?
ಹ್ಮ್. ಹಾ.
ನೀನು ನನ್ನ ತುಲ್ಲೆಲ್ಲ ನೆಕ್ಕಲ್ವಾ?
ನಿಮ್ಮ ಅವ್ವನ್ ಎಷ್ಟ್ ಜನ ಕೊಟ್ಟಿಗೆ ಸುಮ್ಮನೆ ಮುಂದೆ ನಾನೇನು ನಾಯಿ ಕೆಟ್ಟೋದ್ನಲ್ಲ ಚಿನಾಲಿ.
ಹಾಂ.
ನೀನ್ ತಾಯಿನ ಅನ್ನ ತಿನ್ನಪ್ಪ.
ಹಲೋ.
ಉಂಟು ಯಾಕೆ ಯಾಕೆ ನಿಮ್ಮ ಅಮ್ಮನ ತೆಗೆ ಎಲ್ಲಿ ತೆಗೆಯಲ್ಲ ಮಗ. ಯಾಕೆ?
ಅದೇನ್ ಮಾತಾಡೋ ಮಾತುಗಳವ.
ನಿಮ್ಮ ಅಮ್ಮನ ಹಂಗ ಹೊಡೆಯೋದು ನೀನ್ ತಾಯಿನ ಹಾಕ್ಯ ಬೆಟ್ಟ ಬಿದ್ನಲ್ಲ ನೀನ್.
ಹಲೋ.
ನಿಮ್ಮ ಅಮ್ಮ ತುಳಿಕ ನೀನ್.
ಹಲೋ.
ಹಲೋ.
ಹಲೋ ಸರ್, ನನ್ನ ಹೆಸರು ಕಲಾವತಿ ಅಂತ.
ಹಾ.
ನಿಮ್ಗೆ ಗ್ಯಾಸ್ ಟ್ರಬಲ್ಲು, ಹೊಟ್ಟೆ ನೋವು, ಅಸಿಡಿಟಿ, ಆಮೇಲೆ ಪಿತ್ತ, ಕಫ, ವಾಂತಿ, ಬೆನ್ನು ನೋವು, ಕಾಲು ನೋವು, ಮಂಡಿ ನೋವು, ಸೊಂಟ ನೋವು, ತಲೆ ನೋವು, ಕಣ್ಣು ನೋವು, ಮೂಗು ನೋವು, ಕಾಲು ನೋವು, ಕಿವಿ ನೋವು, ತಲೆ ನೋವು, ಆಮೇಲೆ ಸೊಂಟ ನೋವು, ಹೊಟ್ಟೆ ನೋವು, ಪಿತ್ತ, ಕಫ, ವಾಂತಿ, ಎದೆ ನೋವು, ಇವನ್ನೆಲ್ಲ ನಿಮ್ಗೆ ನಿವಾರಣೆ ಮಾಡಿ ನಿಮ್ಗೆ ಕೇವಲ 3 ದಿವಸಗಳಲ್ಲಿ ನಿಮ್ಗೆ ಆರೋಗ್ಯವನ್ನು ಸುಧಾರಣೆ ಮಾಡಿ ನಿಮ್ಗೆ ಒಳ್ಳೆ ರಿಸಲ್ಟ್ ಅನ್ನು ಕೊಡ್ತೇವೆ.
ಮತ್ತೆ ಇಷ್ಟೆಲ್ಲ ಇನ್ನೇನೈತಿ ಇನ್ನ ಮೈಯಾಗ ಎಲ್ಲ ಶರೀರದಾಗ ಇರೋದೆಲ್ಲ ಹೇಳಿದಲ್ಲ ಇದು. ಇದು ವಿಕ್ರಮ್ ರಾಜನ್ ಕಥೆ ಹೇಳ್ದಂಗೆ ಇನ್ಯಾವ್ದು ಇನ್ನೇನೈತೆ? ಎಲ್ಲಾ ತವಲು ಎಲ್ಲಾ ನೋವು ಐತೆ ಅಂತಂದ್ರೆ ಇನ್ನೇನ್ ಹೇಳೋದೈತಿ?
ಹಾ. ಅಲ್ಲ, ನಿಮ್ಗೆ ಏನೇ ಅದರಲ್ಲಿ ಯಾವುದೇ ನೋವು ಇರ್ಲಿ, ನಿಮ್ಗೆ ನಾವು ಕೇವಲ 3 ದಿವಸಗಳಲ್ಲಿ ನಾಟಿ ಔಷಧ ಮಾಡಿ ನಿಮಗೆ ಕೊಟ್ಟು ನಿವಾರಣೆ ಮಾಡಿ ಕಳಿಸುತ್ತೇವೆ.
ಇಂತಿ ಇಂತಿ ನಿಮ್ಮ ಕಲಾವತಿ ಕಲಾವತಿ ಕಲಾವತಿ.
ಇದ್ರಾಗ
ಅಕ್ಕ, ಅಣ್ಣ, ನಿಮ್ಗೆ ಪಿತ್ತ ಕಫ ವಾಂತಿ ಏನೇ ಇದ್ರು ನಾವು
ಅಂದ್ರೆ ನಾನು ಹೇಳದಾಗ ನಮ್ಗೇನು ಕಪ ಗಪ ಗುಪ.
ಅಣ್ಣ ಅಣ್ಣ, ಇಲ್ಲಿ ಕೇಳಿ ಅಣ್ಣ, ನಿಮ್ಗೆ ಪಿತ್ತ ಕಫ ವಾಂತಿ ಎಲ್ಲ ಏನೇ ಇದ್ರು ನಾವು ನಿವಾರಣೆ ಮಾಡ್ತೀವಿ.
ಯಾರು ಯಾರು ಹೇಳಿದ್ದಾರೆ ಐತೆ ಅಂತ ನಿಮಗೆ?
ಅಣ್ಣ ನೋಡೋಣ, ನಿಮ್ಗೆ ಪಿತ್ತ ಕಫ ವಾಂತಿ ವಾಂತಿ ಬೇದಿ ಕಫ ಬೆನ್ನು ನೋವು ಮಂಡಿ ನೋವು ಎಲ್ಲ ನಿವಾರಣೆ ಮಾಡ್ತೀವಿ.
ತಾಯಿನ ಮೈಕ ಈರುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ 10 ರೂಪಾಯಿ 3 ಕೆಜಿ ಅನ್ನೋ ಒಂದೇ ಸಮಕ್ಕೆ ಕೇಳ್ತಿಯಲ್ಲ, ಇವಾಗ ನಿನ್ಗೆ ಯಾರು ಫೋನ್
ಅಣ್ಣ, ನಾನು ಹೇಳೋದು ಮಂಡಿ ನೋವು, ಕಿವಿ ನೋವು, ನಿಮ್ಗೆ ಸೊಂಟ ನೋವು.
ನಿಮ್ಮ ನಮಗೆ ಅದೇ ನನಗೆ ಬೆಳಬೆಳಿಗ್ಗೆನ ನನಗೆ ಏನು ಕಪ ಗಪ.
ಅಣ್ಣ, ನಾವು ಮಂಡಿ ನೋವು, ಕಫ ನೋವು, ಬೆನ್ನು ನೋವು ಎಲ್ಲ ನಿವಾರಣೆ ಮಾಡ್ತೀವಣ್ಣ. ಕಲಾವತಿ ಕಲಾವತಿ ಕಲಾವತಿ. ಆ
ಏನಿಲ್ಲ ನಮ್ಗೆ ಕಪ ಪಪ ಏನು.
ಲಲ್ಲಿ ಲಲ್ಲಿ
ಆ?
ಲಲ್ಲಿ.
ಅಯ್ಯೋ, ಪೊಲೀಸ್ನವ್ರ ತಲೆ ನೀವು ತಲೆ ಅಯ್ಯ, ಹಾ, ಅಲ್ಲ. ಒಂದ್ ಸ್ವಲ್ಪ
ನಾನ್ ಲಲ್ಲಿ ರೀ, ನಂಗ್ ಮೂಡ್ ಬಂದೈತೆ.
ಆ?
ನಂಗ್ ಮೂಡ್ ಬಂದೈತೆ ನಂಗೆ.
ನಾನು ಯಾವಾಗ ಬಂದಿದ್ದೆ ಅಲ್ಲಿ ಆಚೆ ಹೋಗ್ತಿರಲ್ಲ ನನ್ನ ನೀನ್ ಕಾಯಿನ ಹಾಕ್ಯ ನಮ್ಮ ಅಮ್ಮ ತುಳ್ಳಿಂದ ತುಣ್ಣಾಕ ಎಷ್ಟೇ ಟೂರ್ ಹಾಳು ಮಾಡಿ ಆಚೆ ಹೋಗ್ತಿರಲ್ಲ ನಿಮ್ಮ ಅವ್ವ ತುಳ್ಳಿನ ನಿಮ್ ತಾಯಿನ ಆಚೆ ಕಡೆ ಮನೆ ಚೆನ್ನಾಗಿ ಮಾಡ್ದಲ್ಲ ಚೆನ್ನಾಗಿ.
ಯಾಕೆ ಅಂದ್ರೆ ಏನಾಯ್ತು? ನಾನು ಊಟ ಮಾಡಿಲ್ಲ ಅಂದ್ರೆ?
ನಿಮ್ಮ ಅವ್ವ ಕೇಳ್ಕ ಇಲ್ಲಿ ಇಲ್ಲಿ ಈಚೆ ಕಡೆಗೆ ಮನೆ ಚೆನ್ನಾಗಿ ಮಾಡ್ದಲ್ಲ ನೀನ್ ತಾಯಿನ ಹಾಕ್ಯ.
ನೀವು ನಮ್ಮ ಮನೆಗ್ ಬಂದಿಲ್ಲ ಅಂತ ನನ್ಗೆ ಹೊಟ್ಟೆ ಎಲ್ಲ ನೋವು ಬಂದು ನಾನು ಊಟನೇ ಮಾಡಿಲ್ಲ ಗೊತ್ತಾ?
ನಿಮ್ಮ ಒಳ್ಳೆ ಬಿತ್ತು ತಾಯಿನ ಹಾಕ್ಯ ಈಚೆ ಕಡೆಗೆ ಹಾಕಿತ್ತಲ್ಲ ಚಿನ್ನ ಅಲ್ಲಿ ಯಾವ ಊರು ನಿನ್ ನಿಮ್ಮ ಅವ್ವ.
ಯಾಕೆ ಅಂದ್ರೆ ಏನಾಯ್ತು?
ನಿಮ್ಮ ಅಮ್ಮನ ಈಚೆ ಕಡೆಗೆ ಹಾಕಿ ಒಬ್ಬರಾಗ ಮನೆ ಕಂಡಿದ್ದೀನಿ, ಇಲ್ಲಿ ಸೊಳ್ಳೆ ಕಟ್ಕೊಂಡು ತಾಯಿನ ಹಾಕ್ಯ. ನಿಮ್ಮ ಅವ್ವನ್ ತುಳ್ಳಿನ ತುಣ್ಣಾಕ.
ಯಾಕೆ? ನನ್
ನಾನ್ ನಮ್ಮ ಹುಡ್ಗ ಅಂತ ಮಾಡ್ಬೇಕಲ್ಲ ಚೆನ್ನಾಗಿ ನಿಮ್ಮ ಅವ್ವನ್ ತುಳ್ಳಿನ. ನಾನು ಯಾವಾಗ ಬಂದಿದ್ದೆ ಅಲ್ಲಿ ಆಚೆ ಹೋಗ್ತಿರಲ್ಲ ನನ್ನ ನೀನ್ ತಾಯಿನ ಹಾಕ್ಯ ನಿಮ್ಮ ಅಮ್ಮನ್ ತುಳ್ಳಿಂದ ತುಣ್ಣಾಕ ಎಷ್ಟೇ ಟೂರ್ ಹಾಳು ಮಾಡಿ ಆಚೆ ಹೋಗ್ತಿರಲ್ಲ ನಾವ್ ಎಲ್ಲಿಗೆ ಹೋಗ್ ಸಾಯನ ಈಗ?
ನಮ್ಮನೆಗ್ ಬನ್ನಿ ಅಂದ್ರೆ?
ನಿಮ್ಮ ಅಮ್ಮ ಈಗ ಎಲ್ಲಿಗೆ ಹೋಗೋಣಪ್ಪ ನಾವು ಅರ್ಧ ಇಷ್ಟೊತ್ನಾಗ ಒಂದ್ ತಾಯಿನ ಹಾಕ್ಯ. ಹ್ಮ್.
ಏನ್ ಮಾಡ್ತಿದ್ದೀರಾ?
ಈಗಿದ್ರ
ಹ್ಞೂ ಅಕ್ಕ, ಯಾರು ಹೇಳಿ?
ನಿಮ್ಗೊಂದ್ ಗುಡ್ ನ್ಯೂಸ್ ಐತೆ.
ಏನ್ ಹೇಳಿ?
ನಾನ್ ಬಸ್ರಿ ಅಂದ್ರೆ ನಿಮ್ ಮಗು ನನ್ನ ಹೊಟ್ಟೆಲ್ ಬೆಳೀತಾ ಇದೆ.
11 ಗಂಟೆ ಹಂಗ್ ಬರ್ತೀನಿ ಬಿಡ್ರಿ. ಅದು 11 ಗಂಟೆ, 11, 11:30 ಹಂಗ್ ಬರ್ತೀನಿ ತುಮಕೂರಿಗೆ. ಆಯ್ತು.
ಯಾಕೆ? ಹಾ.
ಮಗ ಅಲ್ಲಿ ಯಾರಕ್ ಹೋಗ್ತಾರ ನೋಡು. ಬರ್ತೀನಿ ಬಿಡಿ ಅಣ್ಣ, ಆಯ್ತು.
ಎಲ್ಗೆ?
ತುಮಕೂರಿಗೆ ಬರ್ತೀನಿ. ತುಮಕೂರಿಗೆ ಬಂದ ಮಾರ್ಕೆಟ್ದಾಗ ಬರ್ತೀನಲ್ಲ, ಬಂದ್ ಹಂಗೇನ ಅವಾಗ ಫೋನ್ ಹಾಕ್ತೀನಿ ಬಿಡ್ರಿ.
ತುಮಕೂರಿಗೆ ಏನಕ್ ಬತ್ತೀಯ? ಮಾರ್ಕೆಟ್ದಾಗ ಏನಕ್ ಬತ್ತೀಯ?
ನಾನ್ ಹೇಳ್ತಿರೋದು ಬರ್ಬೇಕಾದ್ರೆ
ಹಾ.
ಸ್ಪೆಷಲ್ ಮೈಸೂರ್ ಪಾಕ್ ಸಾಮ ಒಂದ್ ಕಾಲ್ ಕೆಜಿ.
ಹಾ.
ಇಲ್ಲಿ ಪಕ್ಕದ ಮನೆ ಮಕ್ಳಿಗೆ ಹುಡುಗರಿಗೆಲ್ಲ ಕೇಳ್ತಾರೆ ಸ್ವೀಟ್ ಕೊಡು ಸ್ವೀಟ್ ಕೊಡು ಅಂತ.
ಹಾ.
ಅದಕ್ಕೆ ಅಮ್ಮ ನಿಮ್ ಮನೆಯವ್ರಿಗೆ ಫೋನ್ ಮಾಡ್ಬಿಟ್ಟು ಮೈಸೂರ್ ಪಾಕ್ ತಾಂಬ ಅಂತ ಹೇಳು ಅಂತು.
ಹಾ. ಹಾ. ಹಾ.
ಮೈಸೂರ್ ಪಾಕ್ ತಾಂಬಿಟ್ಟಿ ಬಾ, ಬರ್ಬೇಕಾರೆ ನಿಂಗೊಂದು ಕಿವಿ ಒಳಗೆ ಗುಟ್ಟು ಹೇಳ್ತೀನಿ, ಅದು ಆ ವಿಷಯ ನಿನ್ ಕಿವಿ ಒಳಗೆ ಹೇಳ್ಬೇಕು, ನಿಂಗೆ ತುಂಬಾ ಸಂತೋಷ ಆಗುತ್ತೆ ಅಂದ್ರೆ. ಆ ನಿನ್ನ
ಇನ್ನ ಇದು ಅದೇ ಏಳ್ ಮಾರಿನ ರೋಟ್ ಬೇಕು. ಕಾಯಿ ಕೀಳಕ್ ಇಲ್ಲಿ ಒಂದ್ 30 20 ಅವ ಅಷ್ಟೇ ಮನೆಗೆ. ಇದು ಕಾಯಿ ಕೀಳೋದು ಅಂತಂದ್ರೆ ಅದೇ ರೋಟಿ ತಗೊಂಬರ್ಬೇಕು, ಆಮೇಲೆ ಕೀಳಬೇಕು, ಕರ್ಕೊಂಡ್ ಹೋಗ್ಬೇಕು. ಇನ್ನೊಂದ್ ಭಾನುವಾರ ದಿನ ಕೊಡ್ತೀನಿ ಬಿಡಿ ಸ್ವಾಮಿ.
ಅಲ್ಲ, ನೀನು ಅಲ್ಲಿ ಅಕ್ಕ ಆಯ್ತಾ ಪಕ್ಕದಾಗೆ?
ಓ, ಇಲ್ಲೇ ಐತೆ. ಆ ಈ ಕಾಯಿ ಎಷ್ಟವಲ್ಲ ಮಗ ಮನೆಗೆ?
ಏನು ಅಂದ್ರೆ ನಾನು ನನ್ ಗುಡ್ ನ್ಯೂಸ್, ನಾನ್ ತಾಯಿ ಆಗ್ತಾ ಇದ್ದೀನಿ.
ಕಾಯಿ ನಿಮ್ಮ ಅವತ್ತು ಇದು ಕಾಯಿ ಇದು ತಗೊಂಬರ್ತೀನಿ ಬಿಡ್ರಿ.
ಆ ಕಾಯಲ್ಲ.
ಕಾಯಿ ತಗೊಂಬ ಅದೇ 20 ಇನ್ನ.
ಕಾಯೆಲ್ಲ, ನಾನು ತಾಯಿ ಆಗ್ತೀನಿ, ನಿಮ್ ಮಗು ನಮ್ಮ ಹೊಟ್ಟೆಲಿ ಬೆಳೀತಾ ಇದೆ.
ಇದು ಇಲ್ಲಿ ಹೊಡೆದೋಗ್ತಾವೆ ಕೆಳಗ್ ಬಿದ್ರೆ ಎಳ್ನೀರು ಅದು ಐತೈತಲ್ಲ ಏಳ್ ಮಾರಿನ ರೋಟಿ, ಅದಕ್ಕೆ ಕೆಳಗ್ ಬಿದ್ರೆ ಹೊಡೆದೋಗ್ತವೆ.
ವಿಶಾಲ. ಅಕ್ಕಂಗ್ ಕೊಡು, ಅಕ್ಕಂಗ್ ಹೇಳ್ತೀನಿ ಗುಡ್ ನ್ಯೂಸ್ ಇದು.
ನಿಮ್ಮ ಅವತ್ತು
ಅಕ್ಕಂಗ್ ಕೊಡು.
ಆಯ್ತು ಆಯ್ತು ಸ್ವಾಮಿ.
ಆ ಹಲೋ.
ಆಯ್ತು. ಹಾ.
ನರಸಿಂಹ ಸ್ವಾಮಿ ಮೇಲೆ ಆಣೆ, ನೀನ್ ಫೋನ್ ಇಕ್ಕುದ್ರೆ. ಹಲೋ.
ಯಪ್ಪ ಮೈ ಎಲ್ಲ. ಆಯ್ತು.
ಅದು
ಹೇಳಿ.
ಏನು ಅಂದ್ರೆ ಅಕ್ಕಂಗ್ ಫೋನ್ ಕೊಡು, ಗುಡ್ ನ್ಯೂಸ್ ಹೇಳ್ಬೇಕು.
ಮಗ, ನರಸಿಂಹಸ್ವಾಮಿ ಬಂದೈತೆ ನೋಡು.
ಹಲೋ.
ಏಯ್ ಮಗ, ಇವ್ನು ನರಸಿಂಹಸ್ವಾಮಿ ನಿಮ್ಮ ಅವ್ವ. ಈ ನೀನ್ ತಾಯ ಸ್ವಾಮಿ ಪರಮಾತ್ಮ.
ಹಲೋ.
ಎದ್ದು ಫೋಟೋ ನೋಡಕ್ ಬಿಡಲ್ಲ ಇವ್ನ್ ತಾಯಿ ನಾಯ್ಕ. ಅಯ್ಯೋ ಏನಪ್ಪ, ನಮ್ಮ ಮನೆ ಬೆಂಕಿ ಇಟ್ಬಿಟ್ರಲ್ಲ ಇವ್ರು.
ಗುಡ್ ನ್ಯೂಸ್ ಅಂದ್ರೆ ನಾನು
ಸ್ವಾಮಿ ನರಸಿಂಹಸ್ವಾಮಿ ಸುಲ್ದಪ್ಪ
ಆ?
ಮೈ ಕೈ ಎಲ್ಲ ಓಡ್ತಾ. ಆಯ್ತು, ತಾಂಬತ್ತೀನಿ ಬಿಡ್ರಿ.
ಏನ್ ತಗೊಂಬತ್ತೀಯ?
ಕಾಯಿ.
ಕಾಯಲ್ಲ, ಮೈಸೂರ್ ಪಾಕ್.
ಆ? ಮೂವತ್ತು ಐರ ಆ,
ಮೈಸೂರ್ ಪಾಕ್ ತಗೊಂಬಿಟ್ ಬಾ.
ಶಿವ ಪರಮ. ಮಗ ಇಲ್ಲಿ ಯಾರೋ ಬಂದಾರ ನೋಡು.
ನಾನು ನಿನ್ನ ಮೈಸೂರ್ ಪಾಕ್ ತಿನ್ಕೊಂಡು. ಹಾ, ಹಲೋ.
ಸ್ವಾಮಿ, ಏ ಅಪ್ಪ ಮೈ ಎಲ್ಲ ಮಾಡ್ತಾ ಯಾಕೋ.
ಹಲೋ.
ಆ,
ಹಲೋ.
ನಿಮ್ಮ ಮಗ.
ಹಲೋ.
ಅಯ್ಯಯ್ಯೋ ಅಂತ ಯಾರ ವ್ಯಾಪಾರಕ್ಕೆ ಬಂದವ್ರು ನೋಡು.
ಹಲೋ, ಬಾ ನೋಡು, ನೀನು ಎಷ್ಟು ಬೇಗ ನನ್ ಬಸ್ರಿ ಮಾಡಿದ್ಯಾ. ಹಲೋ.
ಅಯ್ಯೋ ಫೋಟೋ ನೋಡಕ್ ಬಿಡಲ್ವಲ್ಲ ಅವ್ನು.
ನಿನ್ ಮಗು ನನ್ನ ಹೊಟ್ಟೆಲ್ ಬೆಳೀತಾ ಇದೆ ಅಂದ್ರೆ.
ನನ್ನ ಹೊಟ್ಟೆನೆ ಊರ್ಗ್ ಹತ್ರ ಐತೆ ನಿಮ್ಮ.
ಆ? ನೋಡ್, ನನ್ ತಂಗಿ ಬಂದಿದ್ದಾರೆ, ಬೇಜಾರ್ ಮಾಡ್ಕೊಂಡಿದ್ದಾರೆ, ಬಾವ ಬಂದಿಲ್ಲ ಅಂತ ಮಾತಾಡು, ಬನ್ನಿ ಬಾವ ಅಂತ.
ನಮ್ಮ ಕರ್ಮನ ಕ್ಯಾಯ ಬಲ್ಗಡಿ ಕೆದ್ದಾಕ್ ಬಿಡಲ್ವಲ್ಲ ಒಂದ್ ತಾಯಿ ನಾಯಕ.
ಹಲೋ.
ಹ್ಮ್.
ಹಲೋ ಹಲೋ ಬಾವ. ಹಲೋ ಬಾವ.
ತತ್ತಿನ್ ಬಿಡ, ತತ್ತಿನ್ ಬಿಡ್ರಿ, ಎಳ್ನೀರು ಎಳ್ನೀರು ತಗೊಂಬರ್ತೀನಿ.
ಬಾವ.
ಎಳ್ನೀರು ತತ್ತಿನ್ ಬಿಡ್ರಿ.
ನಾನು ಐಶ್ವರ್ಯ.
ನಿಮ್ಮ ಇದು ಹಾ, ಆಯ್ತು, ಒಳ್ಳೇದು.
ಐಶ್ವರ್ಯ ಐಶ್ವರ್ಯ ಐಶ್ವರ್ಯ, ನೀ ನನ್ನ ಉಸಿರು ಕಣೆ ಅಂತ ಹಾಡು ಹೇಳ್ತಿದ್ದೀನಿ ನನ್ನ ಮೇಲೆ, ಮರ್ತೋದ?
ಅದೇ. ಅಯ್ಯೋ ಅಂತ ಇನ್ನ ಎದ್ದು ಎಲ್ಲ ಯಾರು ಎದ್ದೇ ಇಲ್ಲ, ಮನೆ ಕಂಡಿದ್ವಿ ನಾವ್ ಇನ್ನ. ಹ್ಮ್.
ನಮ್ಮ ಅಕ್ಕಂಗೆ ಬಸ್ರಿ ಮಾಡಿದೀನಿ, ನನ್ಗೆ ಯಾವಾಗ ಮಾಡ್ತೀಯಾ?
ಅಯ್ಯ ನೀನ್ ತಾಯಿ ತತ್ತಿ ಬಿಡ ಎಳ್ನೀರ.
ಓಂ ಕಂತ ಭೂತಲೇ ನಮಃ. ಓಂ ಕಂತ ಓಂ ಓಂ narasimraju.
ಸ್ವಾಮಿ.
ಮಹಾಮಂಗಳಾರತಿ ನಡೀತಾ ಐತಪ್ಪ.
ಇದು ಒಂದ್ ಮದ್ವೆಗೆ ಹೋಗ್ತಾ ಇದೀನಿ ಸ್ವಾಮಿ, ಅರ್ಜೆಂಟ್ ಆದ ನಮ್ಮ ಆತ್ಮೀಯರು ಈ ಬಂಡಿ ಮನೆ ಚೌಟ್ರಿ ಅಂತ ತುಮಕೂರಲ್ಲಿ ಮದ್ವೆಗೆ ಹೋಗ್ತಾ ಇದೀನಿ ಸ್ವಾಮಿ, ಒಂದ್ 5 ನಿಮಿಷ.
5 ನಿಮಿಷ ಮಾತಾಡು, 5 ನಿಮಿಷ ಮಾತಾಡು.
ಆಯ್ತು ಸ್ವಾಮಿ.
ಏನ್ ಗೊತ್ತಾ, ಮಹಾಮಂಗಳಾರತಿ ಪೂಜೆ ಆಗ್ತಾ ಐತೆ.
ಹಾ. ಹಾ.
ಕೂದ್ಲು, ಉಗುರು, ಬಟ್ಟೆ ಅದೆಲ್ಲ ರೆಡಿ ಮಾಡ್ದಾ?
ಎಲ್ಲ ಕತ್ತರಿಸಿದ್ದೀನಿ.
ಹೌದಾ?
ಹಾ.
ಏನೇನ್ ಹೇಳು.
ಕೂದ್ಲು, ಎಡಗಾಲ್ನಾಗ ಧೂಳು, ಇದು ಒಂದು ಹಳೆ ಡ್ರಾಯರ್ ನಂದು, ಆಮೇಲೆ ಇದು ಮಣ್ಣು.
ಹಾ. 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 ಮಣ್ಣು, ಉಗುರು.
ಹಾ. ಹಾ.
ಉಗುರು, ಕೂದ್ಲು, ಮಣ್ಣು, ಬಟ್ಟೆ.
ಉಗುರು ಎಡಗೈದು ಉಗುರು ಕತ್ತರಿಸಿದ್ದೀನಿ, ಉಗುರು ಕತ್ತರಿಸಿದ್ದೀನಿ ಉಗುರು.
ಈಗ ಕೂದ್ಲು ಎಷ್ಟ್ ಕಟ್ ಮಾಡಿದ್ಯಪ್ಪ?
ಏಳೇನ ಬಂದವೆ.
7 ಅಪಶಕುನ ಆಗೋಯ್ತಲ್ಲಪ್ಪ.
ಏಳು ಒಂದು ಸಲ ಕಿತ್ಕೊಂಡ್ರಲ್ಲ, ಕಿತ್ಕೊಂಡು ಏಳು ಬಂದು.
ತಲೆದ್ ಬೇಡ.
ತಲೆದು
ತಲೆದ್ ಬೇಡ.